ಜನ ಜನಗಳು ಬಂದ್ಬಿಟ್ರು. ಹಾಗಾಗಿ ಅದನ್ನು ಮ್ಯಾನೇಜ್ ಮಾಡೋದು ಪೊಲೀಸವರಿಗೆ ಕಷ್ಟ ಆಯಿತು. ಪ್ಲಾನಿಂಗಲ್ಲಿ ಸ್ವಲ್ಪ ತಪ್ಪಾಗಿದೆ, ತಪ್ಪಿಲ್ಲ ಅಂತ ಹೇಳೋಕ್ಕಾಗೋದಿಲ್ಲ. ಸರ್ಕಾರನ ಅದನ್ನು ಒಪ್ಕೊಂಡಿದೆ. ಹಾಗಾಗಿ ಸರ್ಕಾರ ಈಗ ಅದಕ್ಕೆ ಮ್ಯಾಜಿಸ್ಟ್ರೇಷಿಯಲ್ ಮೆಜಿಸ್ಟ್ರಿಯಲ್ ಇಂಕ್ವೈರಿ ಕೂಡ ಮಾಡ್ತಾ ಇದ್ದಾರೆ. ಸೊ ಹಾಗಾಗಿ ಎಲ್ಲಿ ತಪ್ಪಾಗಿದೆ ಅಂತ ಹೇಳಿ ಆ ಇಂಕ್ವೈರಿಯಿಂದ ಗೊತ್ತಾಗುತ್ತೆ.
ಇಲ್ಲ, ಪ್ರಮುಖವಾಗಿ ಡಾಕ್ಟರ್,
ಇಂಟೆಲಿಜೆನ್ಸ್ ಏನಾದ್ರು ಫೈ ಫೇಲ್ ಆಯ್ತಾ ಸರ್?
ಅಲ್ಲ, ಈಗ ನಾನು ಹೇಳಿದ್ನಲ್ಲ,
ಈಗ ಡಾಕ್ಟರ್ vidhana soudha ದ ಮುಂದುಗಡೆ ಕಾರ್ಯಕ್ರಮ ಮಾಡಿ ಜೊತೆ ಚಿನ್ನಸ್ವಾಮಿ ಕ- ಎರಡು ಕಡೆ ಕಾರ್ಯಕ್ರಮ ಮಾಡೋ ಅಗತ್ಯ ಏನಿತ್ತು?
ಚಿನ್ನ ಈಗ ಸರ್ಕಾರದಿಂದ ಫೆಸಿಲಿ ಫೆಲಿಸಿಟೇಟ್ ಮಾಡಬೇಕಾಗಿತ್ತು. ಹಾಗಾಗಿ vidhana soudha ದಲ್ಲಿ ಅವರು ಮಾಡಿದ್ರು. ಬಟ್ vidhana soudha ದಲ್ಲಿ ಏನು ಅಂಥದ್ದು stampede ಆಗಿಲ್ಲ. ಅಲ್ಲೇನು ಕಾಲು ತುಳಿತಕ್ಕೆ ಯಾರಿಗೆ ಸಾವು ನೋವು ಆಗಿಲ್ಲ. ಆಗಿರೋದು ಚಿನ್ನಸ್ವಾಮಿ ಸ್ಟೇಡಿಯಂನಲ್ಲಿ. ಯಾಕೆಂತಂತಂದರೆ ಕ್ರಿಕೆಟರ್ಸ್ ಎಲ್ಲ ಅಲ್ಲಿ ಹೋಗ್ತಾ ಇದ್ರು, ಸೊ ಜನ ಅಲ್ಲಿ ನೋಡೋಕ್ಕೆ ಅಂತ ಹೋಗಿದ್ರು. ಸೊ vidhana soudha ದಲ್ಲಿ ಅವರು ಫೆಲಿಸಿಟೇಟ್ ಮಾಡಿದ್ರಿಂದ ಏನೂ ತೊಂದರೆ ಆಗಿಲ್ಲ. ಸೊ ಆದರೆ ಚಿನ್ನಸ್ವಾಮಿ ಸ್ಟೇಡಿಯಂನಲ್ಲಿ ಅವ್ರು ಎಕ್ಸ್ಪೆಕ್ಟ್ ಮಾಡೋದಕ್ಕಿಂತ ಜನ ಜಾಸ್ತಿ ಬಂದ್ರಿಂದ ತೊಂದರೆ ಆಗಿದೆ. ಅಫ್ಕೋರ್ಸ್ ಅಷ್ಟು ಜನ ಬರ್ತಾರೆ ಅಂತ ಅಸೆಸ್ ಮಾಡೋಕ್ಕಾಗ್ದಿರೋದು ಒಂದು ಫೇಲಿಯರೇ.
ಅಲ್ಲ, vidhana soudha ದ ಮುಂದೆ ಯಾಕೆ?
ಅದನ್ನು ಸರ್ಕಾರ ಒಪ್ಕೊಂಡಿದೆ. ಅದಕ್ಕೋಸ್ಕರ ಮ್ಯಾಜಿಸ್ಟ್ರಿಯಲ್ ಇಂಕ್ವೈರಿನೂ ಮಾಡಿದೆ, ತನಿಖೆ ಮಾಡ್ತಾರೆ. ಎಲ್ಲಿ ಎಡವಟ್ಟಾಗಿದೆ ಅನ್ನೋದನ್ನು ತಿಳ್ಕೊಂಡು ಅದಕ್ಕೆ ಯಾರಾದ್ರೂ ಕಾರಣರಾಗಿದ್ರೆ.